ಮತ್ತೊಂದ್ ಕಡೆ ಬಿಜೆಪಿಯವರ ಬಳಿ ಹಣವನ್ನ ಪಡೆದು ಮೊದಲೇ ಫಿಕ್ಸ್ ಆಗಿದ್ದ ಈ ಶಾಸಕ ಅಂತ ಕಾಂಗ್ರೆಸ್ನ ಶಾಸಕ Shamanur Shivashankarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಶಾಸಕ ಸ್ಥಾನಕ್ಕೆ ಉಮೇಶ್ ಜಾಧವ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರ ಬಳಿ ಹಣವನ್ನ ಪಡೆದು ಮೊದಲೇ ಫಿಕ್ಸ್ ಆಗಿದ್ದರು ಅವರು ಅಂತ ಹೇಳಿದ್ದಾರೆ. ದಾವಣಗೆರೆಯಲ್ಲಿ ಶಾಸಕ Shamanur Shivashankarappa ಕೊಟ್ಟಿರುವಂತಹ ಹೇಳಿಕೆ ಇದು. ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಗಾಗಿ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಅವರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ ಅಂತೇಳಿ ದಾವಣಗೆರೆಯಲ್ಲಿ ಶಾಸಕ Shamanur Shivashankarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ನು ಯಾವಾಗಲೂ ಹೋಗ್ತಾನೆ ಅನ್ನೋದು ಎಲ್ಲ ಗೊತ್ತಿರ್ದಿಲ್ಲ. ಹೋಗಿ ಮುಂಚೆ ದುಡ್ಡು ತಗೊಂಡ ಅವ್ರ ಹತ್ರ G B G B B J P ಇರ್ತಾರೆ. ಅವ್ನು ಯಾವಾಗಲೂ ಹೋಗ್ತಾನೆ ಅನ್ನೋದು ಎಲ್ಲ ಗೊತ್ತಿರ್ದಿಲ್ಲ. ಹೋಗಿ ಮುಂಚೆ ದುಡ್ಡು ತಗೊಂಡ ಅವ್ರ ಹತ್ರ G B G B B J P ಇರ್ತಾರೆ. ಅವ್ನು ಯಾವಾಗಲೂ ಹೋಗ್ತಾನೆ ಅನ್ನೋದು ಎಲ್ಲ ಗೊತ್ತಿರ್ದಿಲ್ಲ. ಹೋಗಿ ಮುಂಚೆ ದುಡ್ಡು ತಗೊಂಡ ಅವ್ರ ಹತ್ರ G B G B B J P ಇರ್ತಾರೆ. ಅವ್ನು ಯಾವಾಗಲೂ ಹೋಗ್ತಾನೆ ಅನ್ನೋದು ಎಲ್ಲ ಗೊತ್ತಿರ್ದಿಲ್ಲ. ಹೋಗಿ ಮುಂಚೆ ದುಡ್ಡು ತಗೊಂಡ ಅವ್ರ ಹತ್ರ G B G B B J P ಇರ್ತಾರೆ.